Hey guys, welcome back to my YouTube channel. ಚಳಿಗಾಲ ಸ್ಟಾರ್ಟ್ ಆಯಿತು, ಎಲ್ರಿಗೂ ಕೆಮ್ಮು, ಕಫ, ಜ್ವರ ಸ್ಟಾರ್ಟ್ ಆಗ್ತಾ ಇದೆ ಅಲ್ವಾ? ಸೊ ಅದಕ್ಕೆ ಒಂದು ಕ್ವಿಕ್ಕಾಗಿ ಐದೇ ನಿಮಿಷದಲ್ಲಿ ಮನೆ ಮದ್ದನ್ನು ಹೇಗೆ ತಯಾರಿ ಮಾಡ್ಕೊಳ್ಳೋದಂತ ನೋಡೋಣ ಬನ್ನಿ. ಒಂದು ಬೆರಳಷ್ಟು ಗಾತ್ರದ ಶುಂಠಿಯನ್ನು ಚೆನ್ನಾಗಿ ವಾಶ್ ಮಾಡಿ, ಕ್ಲೀನ್ ಮಾಡಿ, ಕಟ್ ಮಾಡಿ ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ತುಳಸಿ ಎಲೆಗಳು ಒಂದು ಹತ್ತು ತುಳಸಿ ಎಲೆ ತೊಗೊಳ್ಬೇಕು. ನಮ್ಮನೆ ಪಾಟಲ್ಲೇ ಬೆಳೆದಂತಹ ತುಳಸಿ ಎಲೆ ಗಾಯ್ಸ್. ಚೆನ್ನಾಗಿ ವಾಶ್ ಮಾಡಿಕೊಂಡು ಮಿಕ್ಸಿ ಜಾರಿಗೆ ಆ್ಯಡ್ ಮಾಡ್ಕೊಳ್ಳಿ. ಈಗ ಇದನ್ನು ಗ್ರೈಂಡ್ ಮಾಡಬೇಕು. ಗ್ರೈಂಡ್ ಆಯಿತು. ಚಿಕ್ಕ ಗಾತ್ರದ ಕೆಂಪು ಕಲ್ಸಕ್ಕರೆಯನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಕಾಲು ಟೇಬಲ್ ಸ್ಪೂನ್ ಪೆಪ್ಪರನ್ನು ಆ್ಯಡ್ ಮಾಡ್ಕೊಳ್ಳಿ. ಕಾಲು table spoon pink salt. Pink salt ಇಲ್ಲದೇ ಇದ್ದರೆ ನಾರ್ಮಲ್ ಸಾಲ್ಟ್ ಆದರೂ okay, pink salt better. Gas stove on ಮಾಡಿ ಚೆನ್ನಾಗಿ ಕುದಿ ಬರೋ ತನಕ ಇದನ್ನು ಕುದಿಸಬೇಕು. ಈಗ ಇದು ಈಗ ಇದು ರೆಡಿಯಾಗಿದೆ. ಟೂ ಟೇಬಲ್ ಸ್ಪೂನ್ ಆ್ಯಡ್ ಮಾಡ್ಕೊಳ್ಳಿ. ಇದ್ರ ಜೊತೆ ಟೂ ಟೇಬಲ್ ಸ್ಪೂನ್ ಜೇನುತುಪ್ಪನೂ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬೆಳಿಗ್ಗೆ ತಿಂಡಿ ತಿಂದ ನಂತರ ಹಾಗೆ ರಾತ್ರಿ ಊಟದ ನಂತರ ತೆಗೆದುಕೊಂಡ್ರೆ ಒಳ್ಳೆಯದು. ಈ ಮನೆಮದ್ದು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಎಲ್ರಿಗೂ take care, bye, see you.